ನಮ್ಮ ಕಳಸ ವೀಕ್ಷಕರೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ದಿನಾಂಕ 19.04.2024ನೇ ಶುಕ್ರವಾರ ಧರ್ಮದೇವತೆಗಳ ಭಂಡಾರದ ಮನೆಯಾದ ದೇವರ ಮನೆಯಿಂದ ಹೊಸದೇವರ ಚಾವಡಿಗೆ ಭಂಡಾರ ಹೊರಡುವುದು ಮತ್ತು ದಿನಾಂಕ 20-04-2024ನೇ ಶನಿವಾರ ಬೆಳಿಗ್ಗೆ ದೇವರ ಮನೆಗೆ ಭಂಡಾರದ ಆಗಮನ ಆಗುವುದು. ನಂತರ 11:30ಕ್ಕೆ ಧರ್ಮದೇವತೆಗಳಿಗೆ ಎಡೆಪೂಜೆ ಹಾಗೂ ಮೂಲಸ್ಥಾನ ಹೊರಬನದಲ್ಲಿ ಮುದ್ರೆಪೂಜೆ, ಭಂಡಾರದ ಮನೆಯ ಪ್ರಧಾನ ದೈವಗಳಾದ ಜಟಿಗ ದೈವ ಮತ್ತು ಉರಿಭೂತ ದೈವಸ್ಥೆ ಕಾಲಾವಧಿ ಗಣಸೇವೆ ನಡೆಯಲಿರುವುದು. ಎಲ್ಲ ದೈವಾಭಿಮಾನಿ ಬಂಧುಗಳು ಈ ವಿಶೇಷ ಸಂದರ್ಭಕ್ಕೆ ಸಕಾಲದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಿರಿಮುಡಿ ಗಂಧ ಪ್ರಸಾದವನ್ನು ನಮ್ಮ ಆದರಾತಿಥ್ಯಗಳನ್ನು ಸ್ವೀಕರಿಸಿ ಧರ್ಮದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸುವ ಡಿ.ಪಿ. ಜಿನರಾಜ ಹೆಗ್ಗಡೆಯವರು, ದೇವರಮನೆ, ಹೊರನಾಡು. ನಮ್ಮ ಕಳಸ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.